ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕಾನ್ಸೂರ್ನಲ್ಲಿ ಸಬ್ ಗ್ರಿಡ್ ನಿರ್ಮಿಸಲು 26.87 ಕೋಟಿ ರೂಪಾಯಿ ಬಿಡುಗಡೆಗೊಳಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಶಿರಸಿ ತಾಲೂಕಿನಲ್ಲಿ ನಡೆಯುತ್ತಿರುವ ಜೆಜೆಎಂ ಕಾಮಗಾರಿ ಪರಿಶೀಲನೆ ನಡೆಸಿದ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕಾಂದು. ಬೇಟೆಯಾಡಲು ಮನೆಯವರೆಗೂ ಬಂದ ಕರಿಚಿರತೆ. ಶೌರ್ಯ ತಂಡದಿಂದ ಮತ್ತೊಂದು ಸಾಹಸ, ಬಡವನಿಗೆ ಮನೆ ಕಟ್ಟಿಕೊಟ್ಟ ಶೌರ್ಯ ತಂಡದ ಸದಸ್ಯರು. ರಂಜಾನ್ ಮತ್ತು ಹೋಳಿ ಹಬ್ಬದ ಹಿನ್ನೆಲೆಯಲ್ಲಿ ಶಿರಸಿಯಾದ್ಯಂತ ಪಥಸಂಚಲನ ನಡೆಸಿದ ಕ್ಷಿಪ್ರ ಕಾರ್ಯಾಚರಣೆ ಪಡೆ. ಶಿರಸಿಯಲ್ಲಿ ಕಂಡ ಪ್ಲಾಸ್ಟಿಕ್ ಇಡ್ಲಿ, ನಗರಸಭೆಯಿಂದ ಕ್ಷಿಪ್ರ ಕಾರ್ಯಾಚರಣೆ, ಓರ್ವನಿಗೆ ನೋಟಿಸ್. ಮತ್ತು ನಗರದವರನ್ನು ಬ ಖಾತೆಗೆ ಒಳಪಡಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿರುವ ಕೆಜಿ ನಾಯ್ಕ್. ಶಿರಸಿ ಸಿದ್ದಾಪುರ ಕ್ಷೇತ್ರದ ಕಾನ್ಸೂರಿನಲ್ಲಿ ಸಬ್ಗ್ರಿಡ್ ನಿರ್ಮಿಸುವ ಮೂಲಕ ಶಿರಸಿ ನಗರಕ್ಕೆ ಕುಡಿಯುವ ನೀರು ಸರಬರಾಜು ಮಾಡುವ ಮಾರಿಗದ್ದೆ ಸೇರಿದಂತೆ ಕಾನ್ಸೂರ್ ಸುತ್ತಮುತ್ತಲಿನ ಹೇರೂರು, ಹೆಗ್ಗರಣಿ, ಅಜ್ಜಿಬಾಳ, ಕಾನ್ಗೋಡ್ ಗ್ರಾಮಕ್ಕೆ ವಿದ್ಯುತ್ ಸಮಸ್ಯೆ ತಪ್ಪಿಸಲು ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು 26.87 ಕೋಟಿ ರೂಪಾಯಿ ಮಂಜೂರಿ ಮಾಡಿಸಿದ್ದಾರೆ. ಇದರೊಂದಿಗೆ ಕಾನ್ಸೂರಿನಲ್ಲಿ ಎಸ್ಕಾಂನಿಂದ ಸಬ್ಗ್ರಿಡ್ ನಿರ್ಮಿಸಬೇಕೆನ್ನುವ ಸಾರ್ವಜನಿಕರ ಮನವಿಗೆ ಕೊನೆಗೂ ನ್ಯಾಯ ದೊರೆತಂತಾಗಿದೆ. ಕಾನ್ಸೂರಿನಲ್ಲೀಗ 110/11 ಕೆವಿ ಸಬ್ಗ್ರಿಡ್ ನಿರ್ಮಿಸಲು 26.87 ಕೋಟಿ ರೂಪಾಯಿ ಟೆಂಡರ್ ಕರೆಯಲು ಸರ್ಕಾರದಿಂದ ಅನುಮೋದನೆ ಬಂದಿರುವುದು ಕೆಪಿಟಿಸಿಎಲ್ನ ಮೂಲಗಳಿಂದ ತಿಳಿದು ಬಂದಿದೆ. ಇನ್ನೊಂದು 6 ತಿಂಗಳಲ್ಲಿ ಟೆಂಡರ್ ಕಾರ್ಯ ಮುಗಿದು ಸಬ್ಗ್ರಿಡ್ ಕಾಮಗಾರಿಗೆ ಚಾಲನೆ ದೊರೆಯುವ ಸಾಧ್ಯತೆ ಇದೆ. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಈಶ್ವರ ಕಾಂದು ಇವರು ಸಿರ್ಸಿ ತಾಲೂಕಿನ ತೆರಕನಹಳ್ಳಿಗೆ ಆಗಮಿಸಿ ಜೆಜೆಎಂ ಯೋಜನೆಯ ಕಾಮಗಾರಿ ಹಾಗೂ ಸಂಜೀವಿನಿ ಒಕ್ಕೂಟದ ಚಿಪ್ಸ್ ಘಟಕ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್ ಹೆಗಡೆ, ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ನೀರು ಮತ್ತು ನೈರ್ಮಲ್ಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸದಸ್ಯರು, ಪಿಡಿಒ, ಕಾರ್ಯದರ್ಶಿಗಳು, ತಾಲೂಕಾ ಸಂಜೀವಿನಿ ಒಕ್ಕೂಟದ ಮೇಲ್ವಿಚಾರಕರು ಇತರರು ಉಪಸ್ಥಿತರಿದ್ದರು.
ಕರಿಚಿರತೆಯೊಂದು ಬೇಟೆಯಾಡಲು ಮನೆ ಬಾಗಿಲವರೆಗೂ ಬಂದು ಹೋಗಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನಿನ್ನೆ ಮಧ್ಯರಾತ್ರಿ 3:28ರ ಸುಮಾರಿಗೆ ಕಪ್ಪು ಚಿರತೆ ಶಿರಸಿ ತಾಲೂಕಿನ ಬಾಂಬ್ಲೇಶ್ವರ ಹೆಗಡೆ ಕುಪ್ಪಾಳಿಕೆಯವರ ಮನೆಯ ಬಾಗಿಲವರೆಗೂ ಬಂದಿದೆ. ನಂತರ ನಾಯಿ ಬೊಗಳಿದ ಶಬ್ದಕ್ಕೆ ಕರಿಚಿರತೆ ಹೆದರಿ ಓಡಿ ಹೋಗಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಆದರೆ ಮನೆ ಮಾಲೀಕ ಮಾತ್ರ ಯಾರೋ ಕಳ್ಳ ಬಂದಿರಬಹುದೆಂದು ಏಕಾಂಗಿಯಾಗಿ ಹೊರಗೆ ಬಂದು ಹೋಗಿರುವುದನ್ನು ದೃಶ್ಯದಲ್ಲಿ ಕಾಣಬಹುದಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಬರುವ ಶೌರ್ಯ ತಂಡದ ಸದಸ್ಯರ ಕಾರ್ಯ ಇತ್ತೀಚಿನ ವರ್ಷಗಳಲ್ಲಿ ಜನರ ಬಾಯಲ್ಲಿ ಬಾಯಿ ತುಂಬಿ ಕೇಳಬರತೊಡಗಿದೆ. ಮಳೆ ಗಾಳಿ ಇರಲಿ, ಕಡು ಬೇಸಿಗೆ ಇರಲಿ, ಬಡವನಿಗೆ ಸಹಾಯ ಮಾಡಬೇಕೆನ್ನುವ ಕರೆಗೆ ಮರಗಿ ಓಡೋಡಿ ಹೋಗುವ ಇವರ ಹೃದಯಕ್ಕೆ ನಿಜಕ್ಕೂ ಒಂದು ಸೆಲ್ಯೂಟ್ ಹೊಡೆಯಲೇಬೇಕು. ಇದೀಗ ಈ ಶೌರ್ಯ ತಂಡದವರಿಂದ ಮತ್ತೊಮ್ಮೆ ಶೌರ್ಯದ ಕೆಲಸವಾಗಿದೆ. ಬನವಾಸಿ ಕಂಡ್ರಾಜಿ ಭಾಗದಲ್ಲಿ ಚಿಕ್ಕದೊಂದು ತಗಡಿನ ಮನೆಯಲ್ಲಿ ವಿಶೇಷ ಚೇತನರಾಗಿರುವ ತನ್ನ ಸೋದರಿಯೊಂದಿಗೆ ವಾಸವಾಗಿರುವ ಮಲ್ಲಿಕಾರ್ಜುನ್ ಬಡಿಗೇರ್ ಎಂಬುವರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆಯಡಿಯಲ್ಲಿ ಮಂಜೂರಾದ ವಾತ್ಸಲ್ಯ ಮನೆಯನ್ನು ಇದೇ ಶೌರ್ಯ ತಂಡದವರು ಕಟ್ಟಿಕೊಟ್ಟಿದ್ದಾರೆ. ಮನೆ ಪಾಯದಿಂದ ಹಿಡಿದು ಮನೆಯ ಮೇಲ್ಛಾವಣಿಯ ಜೊತೆಗೆ ಶೌಚಾಲಯವನ್ನು ಕೂಡ ಕಟ್ಟಿಕೊಟ್ಟಿದ್ದಾರೆ. ಶೌರ್ಯ ತಂಡಕ್ಕೆ ಪ್ರೋತ್ಸಾಹ ನೀಡಿದವರು ಯೋಜನಾಧಿಕಾರಿ ರಾಘವೇಂದ್ರ, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಮಲ್ಲಿಕಾ ಶೆಟ್ಟಿ, ಮೇಲ್ವಿಚಾರಕ ನಾಗರಾಜ್ ಹಾಗೂ ಅನೇಕರು. ಈ ಶೌರ್ಯ ತಂಡದಿಂದ ಇನ್ನಷ್ಟು ಬಡವರಿಗೆ ಸಹಾಯ ಸಹಕಾರವಾಗಲೆನ್ನುವುದೇ ಸಾರ್ವಜನಿಕರ ಅಭಿಲಾಷೆಯಾಗಿದೆ.
ನೇತೃತ್ವದಲ್ಲಿ ನಮ್ಮ ಒಂದು ಮನೆ ಮಂಜೂರಾಗಿದೆ. ಅದು ಇದರಿಂದ ಅವರು ನಮ್ಮಂಥವರಿಗೆ ಧೈರ್ಯ ತುಂಬುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಒಂದು ರೀತಿ ದೇವರಾಗಿ ನಾವು ಭಾವಿಸ್ಬೋದು. ಕೆಲವು 2 ವರ್ಷಗಳಿಂದ ತಗಡಿ ಮನೆಯಲ್ಲಿದ್ದು ತುಂಬ ಇತ್ತು. ಒಂದು ರೀತಿ ಬಿಸಿಲು, ಒಂದು ರೀತಿ ಒರಲೆ, ಇರುವೆ ಕಾಟ ಹಿಂಗೆಲ್ಲ ಇತ್ತು. ಅದರಿಂದ ನಾವು ಬೇಸರ ಇದು ಹೇಗಪ್ಪ ಅಂತ ಇದು ಮಾಡಿದ್ವಿ. ಅಂಥದ್ರಲ್ಲಿ ಧರ್ಮಸ್ಥಳ ಸಂಘದ ಕ್ಷೇತ್ರ ಇದರಿಂದ ನಮ್ಮನ್ನು ಗುರುತಿಸಿ ನಮಗೊಂದು ಮನೆ ಮಂಜೂರು ಮಾಡಿದರು. ಇದರಿಂದ ನಮ್ಗೆ ಒಳ್ಳೆಯದು, ಅನುಕೂಲ ಆಗುತ್ತೆ.
ಒಂದು ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ ಈ ಒಂದು ಕಾರ್ಯಕ್ರಮ ರೂಪಿಸಿರ್ತಕ್ಕಂಥ ಜಿಲ್ಲಾ ನಿರ್ದೇಶಕಂತ ಬಾಬು ಸರ್ ಅವರೇ ಹಾಗೂ ಸುಂದರ ನಾಯಕ್ ಸರ್ ಅವರೇ ಹಾಗೂ ರಾಘವೇಂದ್ರ ಸರ್ ಅವರೇ ಹಾಗೂ ಇಲ್ಲಿ ಆಗಮಿಸಿದ ಎಲ್ಲ ಸಂಘದ ಸರ್ವ ಸದಸ್ಯರೇ, SP ಅವರೇ
ಮಲ್ಲಿಕ ಮೇಡಮ್ ಮಾತಾಡ್ತಾರೆ. ಮಾತಾಡಿ. ಧನ್ಯವಾದ.
ಹಾಗೂ ಮಲ್ಲಿಕಾರ್ಜುನ ಬಡಿಗರವರು, ವಾತ್ಸಲ್ಯ ಯೋಜನೆಯಲ್ಲಿ ನಿರ್ಗತಿಕರಿಗೆ ಕೊಡ್ತಕ್ಕಂಥ ಯೋಜನೆ ಇರುವುದಿಲ್ಲ. ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಮಾತ್ರ. ಅದನ್ನು ಸ್ಥಳೀಯ ಸಂಘ ಸಂಸ್ಥೆಗಳು ಯಾವುವು ಕೂಡ ಮಾಡಿಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಮಾಡುವುದಿಲ್ಲ. ಸರ್ಕಾರ.
ಶಿರಸಿ ನಗರಕ್ಕೆ ಕ್ಷಿಪ್ರ ಕಾರ್ಯಾಚರಣೆ ಪಡೆ ದೌಡಾಯಿಸಿದ್ದು, ಇಂದು ನಗರದಾದ್ಯಂತ ಸಂಚರಿಸಿ ಸಂಚಲನ ಮೂಡಿಸಿತು. ಕೆಲವೇ ದಿನಗಳಲ್ಲಿ ಬೇಡರ ವೇಷ ಮತ್ತು ಹೋಳಿ ಹಬ್ಬ ಹಾಗೂ ರಂಜಾನ್ ಮಾಸ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ಶಿರಸಿ ನಗರದಲ್ಲಿ ಕಾನೂನು ಹಾಗೂ ಸಾರ್ವಜನಿಕ ಶಾಂತಿ ಸುವ್ಯವಸ್ಥೆಗೆ ಭಂಗ ಉಂಟಾಗದಂತೆ ತಡೆಯಲು ಮುಂಜಾಗ್ರತವಾಗಿ ಅರೆಸೇನಾ ಪಡೆಯನ್ನು ನಿಯೋಜಿಸಲಾಗಿದ್ದು, ಶಿರಸಿ ನಗರ ಠಾಣಾ ವ್ಯಾಪ್ತಿಯ 5 ರಸ್ತೆ, ಶ್ರದ್ಧಾನಂದ್ ಗಲ್ಲಿ, ಸಿಪ್ಪಿ ಬಜಾರ್, ನಟರಾಜ್ ರಸ್ತೆ, ಬಿಡ್ಕಿ ಬೈಲ್, ಮಾರಿಕಾಂಬಾ ದೇವಸ್ಥಾನ ರಸ್ತೆ, ಶಿವಾಜಿ ವೃತ್ತ ಮುಂತಾದ ಕಡೆ ಪಥಸಂಚಲನ ನಡೆಸಿ ಜನರಲ್ಲಿ ಶಾಂತಿ ಸುವ್ಯವಸ್ಥೆ ಮತ್ತು ನೆಮ್ಮದಿಯ ಭರವಸೆ ಮೂಡಿಸಿದರು. ಶಿರಸಿ ಉಪವಿಭಾಗದ ಡಿಎಸ್ಪಿ ಗಣೇಶ್ ಕೆಎಲ್, ಶಿರಸಿ ವೃತ್ತ ನಿರೀಕ್ಷಕ ಶಶಿಕಾಂತ್ ವರ್ಮಾ ಅವರ ಮಾರ್ಗದರ್ಶನದಲ್ಲಿ ಶಿರಸಿ ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ, ಕ್ಷಿಪ್ರ ಕಾರ್ಯಾಚರಣೆ ಪಡೆ ಇನ್ಸ್ಪೆಕ್ಟರ್ ಎಚ್ ಬಸವರಾಜು ಮುರುಗನ್ ಅವರ ನೇತೃತ್ವದಲ್ಲಿ ಪಡೆಯ ಸಿಬ್ಬಂದಿಗಳು ಹಾಗೂ ನಗರ ಠಾಣೆಯ ಸಿಬ್ಬಂದಿಗಳು ಪಥಸಂಚಲನದಲ್ಲಿ ಭಾಗವಹಿಸಿದ್ದರು.
ಶಿರಸಿಯಲ್ಲಿ ಶಿವಾಜಿ ಚೌಕ್ ಸಮೀಪ ಮಲ್ಲಿಕ್ ಹೋಟೆಲ್ನ ಪಕ್ಕದಲ್ಲಿರುವ ನಂದಿನಿ ಹೋಟೆಲ್ನಲ್ಲಿ ಮಾರಕ ಪ್ಲಾಸ್ಟಿಕ್ ಬಳಸಿ ಇಡ್ಲಿ ಮಾಡುತ್ತಿದ್ದ ಸುದ್ದಿ ಕೇಳಿ ಜನರು ಒಮ್ಮೆ ಬೆಚ್ಚಿ ಬಿದ್ದಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಪ್ರತಿಕ್ರಿಯೆ ರಾಜ್ವಿಕ್ ಬ್ರೇಕಿಂಗ್ಗೆ ಕೇಳಬರತೊಡಗಿದ್ದು, ಜನರಿಗೆ ಈ ರೀತಿಯಾಗಿ ಮೋಸ ಮಾಡುವ ಹೋಟೆಲ್ ಮಾಲಕರ ಪರವಾನಗಿಯನ್ನು ರದ್ದುಗೊಳಿಸಬೇಕೆನ್ನುವ ಮಾತು ಕೇಳಬರತೊಡಗಿದೆ. ನಗರದಲ್ಲಿ ಇನ್ನೆಷ್ಟು ಹೋಟೆಲ್ಗಳಲ್ಲಿ ಈ ರೀತಿಯಾಗಿ ಪ್ಲಾಸ್ಟಿಕ್ ಬಳಸಿ ಇಡ್ಲಿ ಮಾಡುತ್ತಿದ್ದಾರೆ ಎನ್ನುವುದನ್ನು ನಗರಸಭೆಯವರು ಮಾರುವೇಷದಲ್ಲಿ ಕಾರ್ಯಾಚರಣೆ ನಡೆಸಿ ಪತ್ತೆ ಹಚ್ಚುವ ಮೂಲಕ ಜನರ ಆರೋಗ್ಯ ಕಾಪಾಡಬೇಕೆನ್ನುವ ಬಲವಾದ ಆಗ್ರಹ ನಗರದ ಜನತೆಯಿಂದ ಕೇಳಬರತೊಡಗಿದೆ. ಬೆಳಗ್ಗೆ ನಗರಸಭೆಯವರು ನಡೆಸಿರುವ ಕಾರ್ಯಾಚರಣೆಗೆ ಸಾರ್ವಜನಿಕರ ಪ್ರಶಂಸೆಗೆ ಕಾರಣವಾಗಿದೆ.
ಸರ್ ಬಂದಾರ. ಆದರೆ ಇಡ್ಲಿ ಪ್ಲಾಸ್ಟಿಕ್ ಇದು ಮಾಡಿ ಮಾಡ್ತಾರೆ. ಪ್ಲಾಸ್ಟಿಕ್ ಎಲ್ಲ.
ಪ್ಲಾಸ್ಟಿಕ್
ಹಲೋ.
ಸಿದ್ದಾಪುರ ಪಟ್ಟಣದಲ್ಲಿ ಮನೆ ಮಾಡಿಕೊಂಡು ಜೀವನ ಮಾಡುತ್ತಿದ್ದವರನ್ನು ಬ ಖಾತೆಗೆ ಒಳಪಡಿಸಿ ಅವರಿಂದ ಸಿಂಗಲ್ ಟ್ಯಾಕ್ಸ್ ಪಡೆಯುವ ಮೂಲಕ ಅವರಿಗೆ ಬದುಕಲು ಅವಕಾಶ ಮಾಡಿಕೊಡಬೇಕೆಂದು ಕೆಜಿ ನಾಯ್ಕ ಹಣಜಿಬೈಲ್ ಸಿದ್ದಾಪುರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಇವೆರಡನ್ನೂ ಹೊರತಾಗಿ 50% ಜನ ಉಳಿತಾರೆ. ಬೆಟ್ಟದಲ್ಲಿ ಮನೆ ಕಟ್ಟಿದವರು, ರೆಕಾರ್ಡ್ ಆಗದೇ ಇದ್ದಂಥವ್ರು, ಮಂಜೂರಿ ಸಿಗದೇ ಇದ್ದವರು, ಟಮಟಣ ಪ್ಲಾಟ್ನಲ್ಲಿದ್ದಾರೆ, ರೆಕಾರ್ಡ್ ಹೆಸರಿಗಿಲ್ಲ, ಅಥವಾ ರೆವಿನ್ಯೂ ಜಾಗದಲ್ಲಿದ್ದಾರೆ, ಹೆಸರು ಅವರಿಗಿಲ್ಲ. ಅಂಥವ್ರು ಏನು ಮಾಡಬೇಕು ಅನ್ನೋದನ್ನ ನಾವು ಈಗ ಈ ಮಾಧ್ಯಮದ ಮುಖಾಂತರ ತಮ್ಮ ಹತ್ರ ಒಂದು ವಿನಂತಿಯನ್ನ ಅವ್ರಿಗೆ ಮಾಡೋದು ಏನು ಅಂದ್ರೆ, ನಾವೇನು ಹೇಳ್ತಾ ಇದ್ದೀವೋ ಹಿಂದಿನಿಂದ ಪಟ್ಟಣ ವ್ಯಾಪ್ತಿಯಲ್ಲಿ ಯಾರ್ಯಾರು ಅವರ ಜೀವನದ ಸಲುವಾಗಿ ಮನೆಗಳನ್ನು ಕಟ್ಟಿಕೊಂಡು.
ಇದು ಉಳ್ಕೊಂಡಾರ ಅದು ಖಾತೆ ನೆಲವನ್ನ ಮಾಡಿಕೊಡಕ್ ಆಗದೆ ಇದ್ರು ಸಹ ಈ ಬ ಖಾತೆಯ ಟೈಪ್ನಲ್ಲಿ ಅವ್ರನ್ನೆಲ್ಲವನ್ನೂ ತರಬೇಕು. ಸರ್ಕಾರ ಅವರೆಲ್ಲವರಿಗೂ ಬ ಖಾತೆಯ ರೀತಿಯಲ್ಲಿ ಅವರಿಗೆಲ್ಲ ಸಿಂಗಲ್ ಟ್ಯಾಕ್ಸ್ ಹಾಕಿ ಅವ್ರನ್ನೆಲ್ಲರನ್ನೂ ಬದುಕಕ್ಕೆ ಅವಕಾಶವನ್ನ ಇಡೀ ರಾಜ್ಯಾದ್ಯಂತ ಮಾಡಬೇಕು ಅನ್ನುವಂತ ಮನವಿಯನ್ನು ನಾವು ಮಾಡ್ತಾ ಇದ್ದೀವಿ. ಮೊದಲಾರಿಂದನೂ ಅತಿಕ್ರಮಣದಾರರಿಗೆ ಸಕ್ರಮಗೊಳಿಸ್ಕೊಡ್ಬೇಕು ಅನ್ನೋ ಹೋರಾಟ ನಮ್ದು ಇದ್ದಿದ್ದೆ. ಈಗಲೂ ನಾವು ವಿನಂತಿ ಮಾಡ್ತಾ ಇರೋದು, ತಾವು ನೀವೇನು ಯೋಚನೆಯನ್ನು ಇಟ್ಟು ಸರ್ಕಾರದ ಮುಖ್ಯಮಂತ್ರಿಗಳಿಂದ ಹಿಡಿದು ಶಾಸಕರಿಂದ ಹಿಡಿದು ಎಲ್ಲವೂ ಏನು ಪ್ರಯತ್ನವನ್ನು ಮಾಡಿ ಇವತ್ತು ಮಾಡಿದ್ರು ಬೋಕಾತೆ, ಅದು ಪೂರ್ಣ ಪ್ರಮಾಣದಲ್ಲಿ ಜನರಿಗೆ ಏನು ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಕೆಲವೇ ಜನ ಲಾಭ ಆಗ್ತಾ ಇದೆ, ಉಳಿದವರಿಗೆ ಆಗ್ತಾ ಇಲ್ಲ. ಅನಾದಿ ಕಾಲದಿಂದನೂ ಇದ್ದವರು ಇದ್ದಾರೆ. ಎಲ್ಲಾ ಅತಿಕ್ರಮಣದಾರರಿಗೂ ಈ ಭೂಖಾತೆಯ ಮುಖಾಂತರ ನ್ಯಾಯ ಒದಗಿಸಿಕೊಡುವಂತ ಕೆಲಸವನ್ನ ತಾವು ಮಾಡಬೇಕು ಅನ್ನುವಂಥದ್ದು ಮೊದಲನೇ ಬೇಡಿಕೆ ನಮ್ದು. ಮೇ 10ನೇ ತಾರೀಕಿನೊಳಗೆ ಮುಗಿಸ್ಕೊಂಡು ಬಿಡಬೇಕು ಅಂತ ಹೇಳ್ತಾರೆ. ಅದು ಅಜ್ಜನ ಹೆಸರಿಗೆ, ಅಜ್ಜಿ ಹೆಸರಿಗೆ, ಇನ್ಯಾರ್ದೋ ಹೆಸರಿಗೆ ಜಮೀನಿದೆ, ಅವರು ವರ್ಗಾವಣೆನೇ ಮಾಡ್ಕೊಳ್ಳಿಲ್ಲ ಮನೆ ನಂಬರ್ನ. ಈಗ ವಾಸ್ತವ್ಯ ಇರ್ತಕ್ಕಂಥ ಮೊಮ್ಮಕ್ಕಳು ಮರಿಮಕ್ಕಳು ಇನ್ಯಾರೋ ಆ ಜಾಗದಲ್ಲಿ ಇದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.